ಸ್ನೇಹಿತರೆ, ರಾಜಕಾರಣದಲ್ಲಿ right okay, left okay, centre double okay. ಆದ್ರೆ ಈ ಅನುಕೂಲ ರಾಜಕಾರಣ ಇದೆಯಲ್ಲ, ತುಂಬಾ ಡೇಂಜರಸ್. ಯಾರಿಗೆ ಡೇಂಜರಸ್ ಅಂತ ಹೇಳಿದ್ರೆ, ರೈಟ್ ಅಲ್ಲಿರೋರು, ಅಂದ್ರೆ ರೈಟ್ ರಾಜಕಾರಣಿಗಳು. ಅಂದ್ರೆ ನಾವು ಏನು ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ಬಿಡ್ತೀವಿ, ನಾವು ಹಿಂದೂಗಳಿಗೋಸ್ಕರನೇ ಈ ರಾಜಕಾರಣ ಮಾಡ್ತಾ ಇರೋದು, ಹಿಂದೂಗಳಿಗೆ ಅಂತ ಇರೋ ಪಕ್ಷ ಬಿಜೆಪಿ ಪಕ್ಷ ಅಂತ ಹೇಳಿ ನಡೆಸ್ತಾ ಇರುವಂತಹ ರೈಟ್ ರಾಜಕಾರಣ. ಇವ್ರದ್ದೇನಪ್ಪಾ ಅಂತ ಹೇಳಿದ್ರೆ, ಇವರು ಹೇಳೋದೊಂದು ಮಾಡೋದೊಂದು. ಯಾಕೆಂದ್ರೆ ಬೆಸ್ಟ್ ಎಕ್ಸಾಂಪಲ್ ನೀವು ಸೌಜನ್ಯ ಅವ್ರನ್ನ ತಗೊಳ್ಬೋದು, ಬೇಟಿ ಬಚಾವೋ ಬೇಟಿ ಪಡಾವೋ ತಗೊಳ್ಬೋದು. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಅತ್ಯಾಚಾರಗಳು ಇವತ್ತು ಜಾಸ್ತಿ ಆಗ್ತಾ ಇದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಾರೆ. ಇವರ ಅನುಕೂಲ ರಾಜಕಾರಣದಿಂದ ಪಾಪ ನಂಬಿ, ಇವರನ್ನ ನಂಬಿ ಇವ್ರ ಹತ್ರ ಹೋದ್ದಕ್ಕೆ ಇವ್ರು ಮಾಡಿರೋದೇನು? ಇವತ್ತು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಇವತ್ತು ಏನನ್ ಮಾಡಿದ್ದಾರೆ ಇವರು ಕರ್ನಾಟಕ ರಾಜ್ಯದಲ್ಲಿ? ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಒಂದು ಹೋರಾಟ ಬಿಡಿ, ಒಂದು ಧ್ವನಿ ಕೂಡ ಎತ್ತಲಿಲ್ಲ. ಸರಿ, ಹಾಳಾಗೋಗ್ಲಿ. ಇಡೀ ದೇಶದಲ್ಲಿ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಂತೂ ಅವಾಗೊಂದು ಇವಾಗೊಂದು ಒಂದು ವಾರದಲ್ಲಿ ಒಂದ್ ಎರಡು ಅತ್ಯಾಚಾರ ಪ್ರಕರಣಗಳು ಕೇಳಿ ಬರ್ತಾ ಇದೆ. ಇದ್ರ ವಿರುದ್ಧ ಧ್ವನಿ ಎತ್ತಲ್ಲ, ಇದ್ರ ವಿರುದ್ಧ ಧ್ವನಿ ಎತ್ತಲ್ಲ, ಇದಕ್ ಬೇಕಾಗಿರೋ ವ್ಯವಸ್ಥೆನ್ ಮಾಡಲ್ಲ. ಇದೇನು ಬೇಟಿ ಬಚಾವೋ, ಇದೇನ್ ಬೇಟಿ ಪಡಾವೋ, ಅದ್ರಲ್ಲೂ ಹಿಂದೂ ಹೆಣ್ಮಕ್ಳನ್ನೇ ನಾವು ಕಾಪಾಡ್ತೀವಿ ಅಂತ ಹೇಳಿ ಇವರು ಬಂದಂತದ್ದು. ಇದನ್ನ ಅನುಕೂಲ ರಾಜಕಾರಣ ಅಂತೆ ಮತ್ತೇನ್ ಹೇಳ್ತಾರೆ ಸ್ನೇಹಿತರೆ? ಇವ್ರಿಗೆ ಹೇಗೆ ಅನುಕೂಲಕ್ಕೆ ಬೇಕೋ ಹಾಗೆ ಬದಲಾವಣೆ ಮಾಡ್ಕೊಳ್ಳೋದೇ ಇವ್ರ ರಾಜಕಾರಣ. ಈ ರೀತಿಯಾದ ಹತ್ತು ಹಲವು ಉದಾಹರಣೆಗಳು ನಿಮ್ಮಲ್ಲೂ ಇರ್ಬೋದು. ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಮುಂದಿನ ದಿನದಲ್ಲಿ ಚರ್ಚೆ ಮಾಡೋಣ. ಚರ್ಚೆ ಮಾಡುವಂತಹ ದೊಡ್ಡ ವಿಚಾರಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ನಾನು ಮಾತಾಡ್ತೇನೆ. ಸಿ, ಕಾನೂನು ಅಂತ ಹೇಳಿದ್ರೆ ಎಲ್ರಿಗೂ ಸಮಾನವಾಗಿರ್ಬೇಕು ಅನ್ನುವಂಥದ್ದು ಸೆಂಟ್ರಿಸ್ಟ್ ಐಡಿಯಾಲಜಿ. ಅಂದ್ರೆ ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ ಏನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ I mean ಎಲ್ಲಾ ಪ್ರಪ ಇಡೀ ಪ್ರಪಂಚದಲ್ಲಿ ಅವರವರ ದೇಶಕ್ಕೆ ಅವರವರದ್ದೇ ಸಂವಿಧಾನಗಳಿವೆ, ಅದನ್ನ ಅವ್ರು ಫಾಲೋ ಮಾಡ್ತಾ ಇರ್ತಾರೆ. ನಮ್ಮ ದೇಶದಲ್ಲಿ ಭಾರತ ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ, ಇಲ್ಲಿ ಜನಿಸಿರುವಂತಹ ಹಾಗೂ ಇಲ್ಲಿನ ಯಾರು ಆ ಪ್ರಜೆಗಳಿದ್ದಾರೆ ಎಲ್ರಿಗೂ ಒಂದೇ ಕಾನೂನು, ಎಲ್ಲರೂ ಸಂವಿಧಾನದ ಅಡಿಯಲ್ಲೇ ಬರುವಂಥದ್ದು. ಆದ್ರೂ ಸಹ ಆದ್ರೂ ಬಿಜೆಪಿ ಅವರು ಹೇಳ್ತಾರೆ, ನಾವು ಹಿಂದೂಗಳಿಗೋಸ್ಕರ ಎಕ್ಸ್ಟ್ರಾ ಕೆಲಸ ಮಾಡ್ತೀವಿ, ನಾವು ಅದಕ್ಕೆ ಅಂತ ಸಂಘಟನೆ ಕಟ್ಕೊಳ್ತೀವಿ. ಸರಿ, ಸಂಘಟನೆ ಕಟ್ಕೊಂಡವರು ಹೆಣ್ಮಕ್ಳ ರಕ್ಷಣೆ ಮಾಡಿದ್ರ? ಅದನ್ನ ನೀವು ಬರೀ ಮತ ರಾಜಕಾರಣವಾಗಿ ಬದಲಾವಣೆ ಮಾಡ್ಕೊಂಡ್ರಿ. ನೀವು ಅಧಿಕಾರ ಅನುಭವಿಸಕ್ಕೆ ಬೇಕಾಗಿ ಯುವ ಜನತೆಯ ದಿಕ್ಕನ್ನ ತಪ್ಪಿಸಿದ್ರಿ ಅಂತ ನಾನು ಹೇಳ್ತೇನೆ. ನಿಮ್ಮ ಉದ್ದೇಶ, ನೀವು ಶುರು ಮಾಡಿದ ಉದ್ದೇಶ ಏನ್ ಬೇಕಾದ್ರೂ ಇರ್ಬೋದು, ಹಿಂದೂಗಳ ಉದ್ಧಾರಕ್ಕಾಗಿಯೇ ನೀವು ಸಂಘಟನೆಗಳನ್ನ ಅಥವಾ ಬಿಜೆಪಿ ಪಕ್ಷವನ್ನ ನಾವು ಕಟ್ತಾ ಇದೀವಿ ಅಂತ ಹೇಳಿದ್ದು ಉದ್ದೇಶ ಅದಾಗಿರ್ಬೋದು. ಆದ್ರೆ ಇವತ್ತು ನಡ್ಕೊಳ್ತಾ ಇದ್ದೀರಾ? ನಿಮ್ಮದು ಎರಡು ನಾಲಿಗೆ ಆಗ್ಲಿಲ್ವಾ? ಎಲ್ಲಿ ಹಿಂದೂ ಪರ ನೀವು ಕೆಲಸ ಮಾಡ್ತಾ ಇದ್ದೀರಿ? ಯಾವ ಹಿಂದೂಗಳಿಗೆ ನೀವು ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಕೊಟ್ಟಿದ್ದೀರಿ? ಯಾವ ಹಿಂದೂ ಹೆಣ್ಮಕ್ಳಿಗೆ ನೀವು ರಕ್ಷಣೆ ಕೊಟ್ಟಿದ್ದೀರಿ? ನೀವು ನಿಮ್ಮದೆಲ್ಲ ಸೆಲೆಕ್ಟಿವ್. ಅಲ್ಲಿ ಮುಸ್ಲಿಂ ಅನ್ನುವಂತಹ ಒಬ್ಬ ಆ ವ್ಯಕ್ತಿಯ ಇನ್ವಾಲ್ವ್ಮೆಂಟ್ ಇದ್ರೆ ಮಾತ್ರ ನೀವು ಹೋರಾಟ ಮಾಡೋದು, ನೀವು ಕಿರ್ಚಾಡೋದು. ಅಲ್ಲಿ ಏನಾದ್ರೂ ಅನ್ಯಾಯ ಆಗಿದ್ರೆ ಆ ಹಿಂದೂಗೆ ಅಲ್ಲಿ ಮಾತ್ರ ನೀವು ಧ್ವನಿ ಎತ್ತೋದಾ? ಆ ಹೆಣ್ಣಾಗಿರ್ಬೋದು, ಗಂಡಿರ್ಬೋದು. It is not like that. ಅಥವಾ ಅಲ್ಲಿ ಆ ಕೃತ್ಯವನ್ನು ಮಾಡಿರುವಂತವನು ಬಲಾಢ್ಯನಾಗಿದ್ರೆ ನಿಮ್ಮ ಧ್ವನಿ ಎತ್ತಲಿಕ್ಕೆ ಸಾಧ್ಯನೇ ಇಲ್ವಾ? ಇದನ್ನೇ ಹೇಳೋದು ಅನುಕೂಲ ರಾಜಕಾರಣ. ಅನುಕೂಲ ರಾಜಕಾರಣ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ನಾವೆಲ್ಲರೂ ಸೇರ್ಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಯ ನಾಯಕರನ್ನೇ ಗೆಲ್ಲಿಸಿಕೊಟ್ಟಿದ್ದೇವೆ. ಮುನ್ಸಿಪಾಲ್ಟಿಯಿಂದ ಹಿಡಿದು ನಾವು ಅಲ್ಲಿ ಏನು ಎಂ ಪಿ ವರ್ಗುನು ಬಿಜೆಪಿಯ ಎಂ ಎಲ್ ಎನೇ ಮಾಡ್ಕೊಟ್ಟಿದ್ದೇವೆ. ಮೋದಿಜಿಯವರೇ ಬರ್ಬೇಕಾಯ್ತು, ಎಲ್ಲ ಮಾಡಿದ್ದೇವೆ. ಆದ್ರೂ ಯಾಕೆ ನಮ್ಮ ಸೌಜನ್ಯಗೆ ಇವತ್ತು ನ್ಯಾಯ ಸಿಗ್ತಾ ಇಲ್ಲ? ಅದು ಒಂದು ದೇವಸ್ಥಾನ, ಪ್ರತಿಷ್ಠಿತ ದೇವಸ್ಥಾನ ಇರುವ ಜಾಗದಲ್ಲೇ ನಡೆದಿರುವಂತಹ ಘಟನೆ, ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಏನಾದ್ರೂ ಮಾತಾಡಿದ್ರೆ ಹೋರಾಟಗಾರರು ಹಿಂದೂಗಳು ಮಾತಾಡಿದ್ರೇನೆ ಹೇಳ್ತಾರೆ ನೀವು ದೇವಸ್ಥಾನದ ವಿರುದ್ಧ ಮಾತಾಡ್ತಾ ಇದ್ದೀರಿ ಅಂತ. ಅಯ್ಯೋ ಶಿವನೇ, ನಾವೆಲ್ರಿ ಮಾತಾಡಿದ್ರಿ ದೇವಸ್ಥಾನದ ವಿರುದ್ಧ? ನಾವು ಮಾತಾಡಿದ್ದು ಅಲ್ಲಿ ನಡೆದಿರೋ ಕೃತ್ಯದ ವಿರುದ್ಧ ಅಂತ ಹೇಳಿ ಸುಮಾರು ಜನ ಪಾಪ ಕೈಕಾಲು ಹೊಡ್ಕೋತಾ ಇದ್ದಾರೆ. ಎಷ್ಟೋ ಜನ ಎಷ್ಟೋ ಜನ ಮೂ ಮೂರ್ ಹೊತ್ತು ವಿಭೂತಿ ಹಾಕೊಂಡು ಕುಂಕುಮ ಹಚ್ಕೊಂಡು ಕೇಸರಿ ಬಟ್ಟೆಯಲ್ಲಿ ಪ್ರಖರ ಹಿಂದುತ್ವ ವಾಗ್ಮಿ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನೇ ಬಿಡ್ಲಿಲ್ಲ ಇವರು. ಯಾಕೆ? ಸೌಜನ್ಯ ಅವ್ರ ಪರ ಮಾತಾಡ್ತಾ ಇದ್ದಾರೆ, ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತ ಹದ್ಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಆ ವ್ಯಕ್ತಿಯನ್ನೇ ಇವರ ಅನುಕೂಲ ರಾಜಕಾರಣಕ್ಕೆ ಬಳಸ್ಕೊಂಡ್ರು. ಅನುಕೂಲ ರಾಜಕಾರಣಕ್ಕೆ ಬಳಸ್ಕೊಂಡು ಪಾಪ ಇವತ್ತು ಇವತ್ತಿಗೂ ಆದ್ರೆ ಆ ವ್ಯಕ್ತಿ ಮಾತ್ರ ಹಿಂದುತ್ವವನ್ನು ಬಿಡ್ಲಿಲ್ಲ, ಹಿಂದೂ ಹೆಣ್ಮಗಳನ್ನು ಬಿಡ್ಲಿಲ್ಲ, ನ್ಯಾಯ ಸಿಗ್ಬೇಕು ಅನ್ನೋ ಹೋರಾಟವನ್ನು ಬಿಡ್ಲಿಲ್ಲ. ಈ ನೈಜ ನೈಜ ಹಿಂದೂಗಳಿಗೆ ಮಾಡ್ತಾ ಇರುವ ಮೋಸ ಅನುಕೂಲ ರಾಜಕಾರಣ ಅಲ್ಲದೆ ಮತ್ತೇನು ಸ್ನೇಹಿತರೆ, ಮತ್ತೇನು ಹೇಳಿ? ಹೋಗ್ಲಿ, ಸಂವಿಧಾನದ ಅಡಿಯಲ್ಲಿ ಅವರು ಆ ಹೆಣ್ಮಗಳಿಗೆ ಏನಾದ್ರು ನ್ಯಾಯ ಸಿಗ್ತಾ ಇದ್ಯಾ ಅಂತ ಕೇಳಿದ್ರೆ ನೋ. ಯಾರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅವರ ಮೇಲೆಲ್ಲ ಕೇಸ್ಗಳನ್ನ ಹಾಕುವಂಥದ್ದು, ಯಾರೆಲ್ಲ ಧ್ವನಿ ಎತ್ತಾರೆ ಅವರನ್ನೇ ಅಪರಾಧಿಗಳನ್ನಾಗಿ ಮಾಡುವಂಥದ್ದು. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಹಲವಾರು ಕೇಸುಗಳು, ಅವರೇ ಕೋರ್ಟ್ಗೆ ಅಲಿತಾ ಇದ್ದಾರೆ, ಕೋರ್ಟ್ಗೆ ಅಲಿತಾ ಇದ್ದಾರೆ, ಸ್ಟೇಷನ್ಗೆ ಅಲಿತಾ ಇದ್ದಾರೆ, ಎಸ್ ಐ ಟಿಗೂ ಅವರೇ ಅಲಿತಾ ಇದ್ದಾರೆ. ಯಾವ ಮಹಾಪಾಪಕ್ಕೆ ಯಾವ ಮಹಾಪಾಕ ಪಾಪಕ್ಕೆ ಈ ಶಿಕ್ಷೆ ಅವರಿಗೆ ಅಂತ ಹೇಳಿ ನನಗೆ ಬೇಜಾರಾಗತ್ತೆ. ಏನಂತ ಮಹಾಕೃತ್ಯ ಮಾಡ್ಬಿಟ್ಟಿದ್ರು ಅವರು, ಮಾಡ್ಬಾರದು ಏನ್ ಮಾಡಿದ್ರು? ಹದ್ಮೂರು ವರ್ಷದಿಂದ ಒಂದ್ ಹೆಣ್ಮಗ್ಳಿಗೆ ನ್ಯಾಯ ಸಿಗ್ಲಿಲ್ಲ ಮಾರ್ರೆ, ನ್ಯಾಯ ಸಿಗ್ಲೇಬೇಕು ಅಂತ ಹೋರಾಟ ಮಾಡಿದ್ದೆ ಅವ್ರಿಗೆ ಮುಳುವಾಯ್ತಾ?
ಅಲ್ವಾ? ಇದು ಅನುಕೂಲ ರಾಜಕಾರಣ ಅಲ್ವಾ? ಸರಿ ಆಯ್ತು, ಹಿಂದೂಗಳಿಗೆ ಏನೋ ಒಂದು ಕಾಯ್ದೆ ಆಗ್ಬೇಕು, ರಸ್ತೆ ಆಗ್ಬೇಕು. ಯಾಕಂದ್ರೆ ಬಹುಜನ ನಾವೇ ಇರೋದು, ಏಯ್ಟಿ ಪರ್ಸೆಂಟ್ ನಾವೇ ಇದ್ದೀವಿ. ಎಲ್ಲಿ ಉದ್ಯೋಗ, ಎಲ್ಲಿ ರಸ್ತೆಗಳೆಲ್ಲಿ? ಏನ್ ಮಾಡಿದೆ ಏನ್ ಮಾಡಿದೆ ಬಿಜೆಪಿ? ಏನ್ ಮಾಡಿದೆ? ಹಿಂದೂಗಳಿಗೋಸ್ಕರ ನಾವಿದೀವಿ ಅಂತ ಹೇಳಿ ಎಲ್ಲ ಏನು ಕಿವಿ ಮೇಲೆ ಲಾಲ್ ಬಾಗು, ಕಬ್ಬನ್ ಪಾರ್ಕ್ ಇಡೋ ಅಂತ ಕೆಲಸ ಮಾಡೋದಾ ಅಲ್ವಾ? ಸರಿ ಆಯ್ತು, ಒಂದು ಅಪೋಸಿಷನ್ ಎಸ್ ಐ ಟಿ ಮಾಡಿದೆ, ಅದ್ರ ವಿರುದ್ಧ ಮಾತಾಡಿ ಗಟ್ಟಿ ನಿಂತು ಎಸ್ ಐ ಟಿ ಸರಿ ಕೆಲಸ ಮಾಡೋಂಗ ಏನಾದ್ರು ಮಾಡಿದ್ರ? ಅದು ಇಲ್ಲ. ಸರಿ, ಅನುಕೂಲ ರಾಜಕಾರಣದ ಬಗ್ಗೆ ಮಾತಾಡೋಣ. ಹಾಗೂ ಈಗ ಎಕ್ಸ್ಟ್ರೀಮ್ ಲೆಫ್ಟ್ ಏನಪ್ಪಾ? ಎಕ್ಸ್ಟ್ರೀಮ್ ಲೆಫ್ಟ್ ಹೇಳಿದ್ರೆ ಮುಸಲ್ಮಾನ ಪರ ಅಂತ ಖಂಡಿತ ಅನ್ಕೋಬಾರ್ದು ಸ್ನೇಹಿತರೆ. ನೋಡಿ, ಎಕ್ಸ್ಟ್ರೀಮ್ ಲೆಫ್ಟ್ ಅಂತ ಹೇಳಿದ್ರೆ ಅವರು ಹ್ಯುಮ್ಯಾನಿಟಿ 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 ಅಂತ ಮಾತಾಡ್ತಾರೆ. ಅವ್ರು ನೋಡಿ, ಒಬ್ಬ ತಪ್ಪು ಮಾಡಿದ್ರು ಕೂಡ ಅವನನ್ನ ಗಲ್ಗೇರ್ಸಕ್ ಬಿಡಲ್ಲ, ಅವನನ್ನ ಏನು ಅವನನ್ನ ಇದಕ್ಕೆ ಶಿಕ್ಷೆಗೆ ಒಳಪಡಕ್ ಬಿಡಲ್ಲ. ಅವ್ರು ಹೇಳೋದು ಹ್ಯುಮ್ಯಾನಿಟಿ ಮುಖ್ಯ, ಒಬ್ಬನ ಒಬ್ಬನನ್ನ ನೀವು ಗಲ್ಗೇರ್ಸೋಕ್ ಮೊದ್ಲು ಇಷ್ಟೆಲ್ಲ ಆಯಾಮಗಳಲ್ಲಿ ಯೋಚನೆ ಮಾಡ್ಬೇಕು. ಒಂದು ಪ್ರಾಣಿ ಸ ಪ್ರಾಣಿ ಏನಾದ್ರು ನಿಮ್ಮನ್ನ ಅಟ್ಯಾಕ್ ಮಾಡಕ್ ಬಂದ್ರು ಆ ಪ್ರಾಣಿಯನ್ನು ಕೂಡ ನೀವು ಕೊಲ್ಲಬಾರ್ದು. ಈ ರೀತಿಯಾದ ಎಕ್ಸ್ಟ್ರೀಮ್ ವಾದ ಅವರದ್ದು. ಅವ್ರು ಖಂಡಿತ ಮುಸಲ್ಮಾನ ಪರ ಅಂತ ನಾನು ಹೇಳಲ್ಲ. ಅದು ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಹಿಂದೂ ಇರ್ಬೋದು, ಒಂದು ನಾಯಿ ಕೂಡ ಇರ್ಬೋದು, ಒಂದು ಆನೆ ಕೂಡ ಇರ್ಬೋದು, ಹುಲಿ ಕೂಡ ಇರ್ಬೋದು. ಆದ್ರೆ ಅದನ್ನ ಕೊಲ್ಲುವ ಮೊದ್ಲು ನೀವು ಸಿಕ್ಕಾಪಟ್ಟೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು. That is extreme. Extreme is also dangerous to the society, human society. And right, extreme right ಕೂಡ ಹ್ಯೂಮನ್ ಸೊಸೈಟಿಗೆ ಡೇಂಜರಸ್. ಎಕ್ಸ್ಟ್ರೀಮ್ ರೈಟ್ ನ ಹೆಂಗ್ ಬಳಸ್ಕೋತಾರೆ ಅಂತ ಹೇಳಿದ್ರೆ, ಅಮಾಯಕರನ್ನಾಗಿ ಮಾಡಿ, ಹಿಂದೂ ಮುಸ್ಲಿಂ ಮಾಡಿ, ಗಲಾಟೆ ಮಾಡಿ ರಾಜಕಾರಣಕ್ಕೆ ಬಳಸ್ಕೋತಾರೆ. ಸೊ ನಾವ್ ಏನಾಗಿರ್ಬೇಕು ಅಂದ್ರೆ, ನನ್ ಪ್ರಕಾರ ಸೆಂಟ್ರಿಸ್ಟ್ ಆಗಿರ್ಬೇಕು. ನಾನು ನಾನು ದೈವ ಭಕ್ತಳು, ನಾನು ನನ್ನ ಮನೆಯಲ್ಲಿ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ನಾನು ಅದು ಯಾರಿಗೆ ಅನ್ಯಾಯ ಆದ್ರೂನು ಧ್ವನಿ ಎತ್ತಾನೆ. ನನ್ನ ಸಂವಿಧಾನ ಅದು ಹೇಳ್ಕೊಟ್ಟಿದೆ ನನಗೆ. ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೂ ನಾವು ಧ್ವನಿ ಎತ್ತಬೇಕು. ನಮ್ಮ ನಮ್ಮ ಕೈಯಲ್ಲಿ ಆದದ್ದನ್ನ ನಾವು ಮಾಡ್ಬೇಕು ಸಮಾಜಕ್ಕೆ ಅನ್ನುವಂಥದ್ದು. ಸಂವಿಧಾನ ಪಾಲನೆ ಮಾಡ್ಬೇಕಾಗಿರುವಂಥದ್ದು ನಮ್ಮ ನೆಲದ, ನಮ್ಮ ಭಾರತ ದೇಶ ನೆಲದ ಒಂದು ಕಾನೂನು. ನಾವು ಕಾನೂನುಬದ್ಧವಾಗಿ ಅದನ್ನ ಫಾಲೋ ಮಾಡ್ತಾ ಹೋಗ್ಬೇಕು. ಈಗ ಈ ಎಕ್ಸ್ಟ್ರೀಮ್ ರೈಟ್ನವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ನೋಡಿ ದೇವರನ್ನ ನಂಬುವವರೆಲ್ಲ ರೈಟಿಸ್ಟ್ ಅಂತ ಹೇಳ್ತಾರೆ. ಎಕ್ಸ್ಟ್ರೀಮ್ ಲೆಫ್ಟ್ ನೋಡು ನೋರು ದೇವರನ್ನ ಕೂಡ ನಂಬುದಿಲ್ಲ. ಸಿ, ನಾನು ನಿಮ್ಮನ್ನು ದೇವರನ್ನು ನಂಬುದು ಅಥವಾ ನಂಬದೇ ಇರೋದು ಅದು ನಿಮಗ್ ಬಿಟ್ಟಿರೋ ವಿಚಾರ ಅಂತ ನಾನ್ ಹೇಳ್ತೀನಿ. ಯಾಕಂದ್ರೆ ಸಂವಿಧಾನ ಆರ್ಟಿಕಲ್ ಟ್ವೆಂಟಿ ಫೈವ್ ಅಲ್ಲಿ ಹೇಳುತ್ತೆ, ದೇವರು ಅನ್ನುವಂಥದ್ದು ಒಂದು ನಂಬಿಕೆ, ನಂಬುದು ಬಿಡುದು ನಿಮಗೆ ಸೇರಿದ್ದು, it's between you and God. ನನ್ನ ಮತ್ತ ಮತ್ತು ದೇವರ ನಡುವಿನ ಸಂಬಂಧ ಅದು. ನಾನು ದೇವರನ್ನ ನಂಬ್ತೀನಿ, ಅದು ನನ್ನ ನಂಬಿಕೆ. ಈಗ ಇಡೀ ಪ್ರಪಂಚದಲ್ಲಿರೋರೆಲ್ಲ ಖುಷಿಯಾಗಿರ್ಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಅದು ನನ್ನ ನಂಬಿಕೆ. ಅದನ್ನ ನೀವು ಮೂಢನಂಬಿಕೆ ಅನ್ಕೊಂಡ್ರು ಅನ್ಕೊಳ್ದೆ ಹೋದ್ರು that is not my problem. ಸಂವಿಧಾನದಲ್ಲಿ ಏನಕ್ಕೆಲ್ಲ ಅವಕಾಶ ಇದೆ ಅದಕ್ಕೆಲ್ಲದಕ್ಕೂ ನಾವು ಸರಿ ಅಂತ ಹೇಳಿ ಬದುಕ್ತಾ ಇರುವಂತಹ ಜನ, ಕಾನೂನು ರೀತಿಯಾಗಿ ಬದುಕ್ತಾ ಇರೋರು. ಆದ್ರೆ ಕಾನೂನೇ ಕಾನೂನನ್ನೇ ಕೈಗೆತ್ಕೊಳ್ಳುವಂತ ಕೆಲಸ ಮಾಡಿದಾಗ ನಾವು ಅದರ ವಿರುದ್ಧ ಧ್ವನಿ ಮಾಡ್ತೇವೆ ಸೆಂಟ್ರಿಸ್ಟ್ಗಳು. ಯಾಕಂದ್ರೆ ಅದೇ ನಮ್ಮ ಸಂವಿಧಾನ ನಮ್ಗೆ ಹಕ್ಕು ಕೊಟ್ಟಿದೆ, ಎಲ್ಲಿ ಶೋಷಣೆ ಆಗತ್ತೋ ಅಲ್ಲಿ ಧ್ವನಿ ಎತ್ತಬೇಕು ಅಂತ. ಸಿ, ನಾನು ಹೇಳೋದಿಷ್ಟೇ, ಯಾವತ್ತು ನೀವು ಸಂವಿಧಾನಬದ್ಧವಾಗಿ ನಡ್ಕೊಳ್ತೀರಿ ಅವತ್ತು ನೀವು ಸ ಸಂವಿಧಾನಬದ್ಧವಾಗಿರ್ತೀರಿ, ಸೆಂಟ್ರಿಸ್ಟ್ ಆಗಿರ್ತೀರಿ. ನೀವು ಎಕ್ಸ್ಟ್ರೀಮ್ ಲೆಫ್ಟಿಗೆ ಹೋದ್ರೂನು ಮನುಷ್ಯನಿಗೆ ಹ್ಯೂಮನ್ ಕೈಂಡಿಗೆ ಹಾನಿನೇ, ಎಕ್ಸ್ಟ್ರೀಮ್ ರೈಟಿಗೆ ಹೋದ್ರೂನು ಹ್ಯೂಮನ್ ಕೈಂಡಿಗೆ ಹಾನಿನೇ. ಎಕ್ಸ್ಟ್ರೀಮ್ ರೈಟ್ಗೆ ಹೋದಾಗ ಈ ದ್ವೇಷ ರಾಜಕಾರಣ ಹೆಚ್ಚಾಗತ್ತೆ. ಈ ದ್ವೇಷ, ಮನುಷ್ಯರ ನಡುವೆ ದ್ವೇಷ ಹೆಚ್ಚಾದ್ರೆ ಈ ಗಲಭೆಗಳು ಜಾಸ್ತಿ ಆಗತ್ತೆ. ಗಲಭೆಗಳು ಜಾಸ್ತಿ ಆದ್ರೆ ಮನಃಶಾಂತಿ ಇರಲ್ಲ. ಮನಃಶಾಂತಿ ಇಲ್ಲ ಅಂದ್ರೆ ಆ ಮನುಷ್ಯ ಬದುಕಿರೋದೇ ವ್ಯರ್ಥ ಅನ್ನೋ ರೀತಿ ಬದುಕ್ತಾ ಇರ್ತಾನೆ. ಅಷ್ಟೇ ವ್ಯತ್ಯಾಸ. ಸಿ, ಇದನ್ನ ಅವರು ಒಂದು ಅಸೆಟ್ ಆಗಿ ಮಾಡ್ಕೊಂಡು ಬಿಜೆಪಿಯವರು ರಾಜಕಾರಣ ಮಾಡ್ತಾ ಇರುವಂತದ್ದು. ಇನ್ನೂ ಹೆಚ್ಚು ನನಗೆ ವಿಚಾರಗಳನ್ನ ಈ right and left and centre ಬಗ್ಗೆ ಹೇಳ್ಬೇಕು ಅಂತ ಸುಮಾರು ವಿಚಾರಗಳಿವೆ. ನಾನು ಹಾಗ್ ಆಗಾಗ ವಿಡಿಯೋದಲ್ಲಿ ಇದನ್ನ ಸೇರಿಸ್ತಾ ಮಾತಾಡ್ತಾ ಇರ್ತೀನಿ. ನಿಮಗೂ ಯಾವ್ದಾದ್ರು ಟಾಪಿಕ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆನೂ ಹೆಚ್ಚು ಮಾತಾಡ್ತೀನಿ. ಆದ್ರೆ ಈ ಅನುಕೂಲ ರಾಜಕಾರಣಿಗಳನ್ನ ಮಾತ್ರ ನಂಬೇಡಿ. ಎಕ್ಸ್ಟ್ರೀಮ್ ರೈಟ್ ಅಲ್ಲಿ ಇರ್ಲಿ, ರೈಟಿಸ್ಟ್ ಆಗಿರ್ಲಿ, ಅವ್ರನ್ನ ನಂಬಿ. ಯಾಕಂದ್ರೆ ಅವ್ರು ಹೇಳ್ತಾರೆ, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಏನ್ ಹೇಳ್ತಾರೆ, ನಾನು ನ್ಯಾಯ ಕೊಡಿಸ್ಬೇಕು ಅಂತ ಹದ್ಮೂರು ವರ್ಷದಿಂದ ನಿಜವಾದ ಹೋರಾಟ, ಎಲ್ಲೂ ಹೋಗಿ ಸೆಟಲ್ಮೆಂಟ್ ಮಾಡ್ಕೊಳ್ಳಿಲ್ಲ. ಆದ್ರೆ ಎಲ್ಲಾ ರೈಟಿಸ್ಟ್ಗಳು ಹಂಗೆ ಇದಾರ, ರೈಟ್ ಆಗಿದಾರ ಅನ್ನೋದನ್ನ ಆಲೋಚನೆ ಮಾಡಿ. ಮೋಸ ಮಾಡ್ತಾ ಇದ್ದಾರೆ. ಎಲ್ಲಿ ಮೋಸ ನಡೆಯುತ್ತೋ ಅದನ್ನ ಬೆನ್ನಿಗೆ ಚೂರಿ ಹಾಕುವ ಅನುಕೂಲ ರಾಜಕಾರಣ ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡಿ. Thank you for watching this video. Please subscribe to Shailaja Amarnath YouTube channel for more videos and ನಿಮ್ ಸಪೋರ್ಟ್ ಇದ್ರೆ ನನಗೆ ಇನ್ನಷ್ಟು ವಿಡಿಯೋಸ್ ಮಾಡಕ್ ಸಾಧ್ಯ ಆಗತ್ತೆ. Thank you friends.